ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಮಕ್ಕಳು ತುಂಬ ದಷ್ಟಪುಷ್ಟವಾಗಿ ಬೆಳೆಯೋದಕ್ಕೆ ರಾಗಿ ಸರಿ, ಅಂದರೆ ಮೊಳಕೆ ಕಟ್ಟಿದ ರಾಗಿ ಸರಿನ ಹೇಗೆ ಮಾಡೋದು ಅಂತ ನೋಡೋಣ. ಮಕ್ಕಳು ಬೆಳೆಯೋ ಟೈಮಲ್ಲಿ ಇದನ್ನು ಕೊಟ್ಟರೆ ಮಕ್ಕಳು ತುಂಬ ಹೆಲ್ದಿಯಾಗಿ ಬೆಳೀತಾರೆ. ಅಂದರೆ ಬೋನ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ, ತುಂಬ ಚೆನ್ನಾಗಿ ಮಕ್ಕಳ ಗ್ರೋತ್ ಆಗುತ್ತೆ. ಇದಕ್ಕೆ ನಾನು ರಾಗಿ ತೊಗೊಂಡಿದ್ದೀನಿ. ರಾಗಿ ಪ್ರಮಾಣ ನೀವು ಯಾವ ರೀತಿ ತೊಗೋತೀರೋ ಅದೇ ರೀತಿಯಲ್ಲಿ ಬಾಕಿ ಎಲ್ಲನೂ ಸೇರಿಸ್ಕೋಬೇಕು. ನಾನಿಲ್ಲಿ 3 ಗ್ಲಾಸಷ್ಟು ರಾಗಿ ತೊಗೊಂಡಿದ್ದೀನಿ. ಸರಿ ಸುಮಾರು 1 kg ಬರ್ತಾಯಿದೆ ಇದು. ಇದು ನಾನು ಒಂದು ನೈಟ್ ಫುಲ್ ಇದನ್ನು ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಈ ಥರ ಒಂದು ಡಬ್ಬದಲ್ಲಿ ಹಾಕಿಬಿಟ್ಟು ಇದನ್ನು ಮಾರನೇ ದಿನ ನೋಡಿದಾಗ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಚೆನ್ನಾಗಿ ತೊಳ್ಕೊಬೇಕು. ರಾಗಿಯಲ್ಲಿ ಯಾವುದೇ ಥರ ಕಲ್ಲು ಧೂಳು ಏನೂ ಇರಬಾರ್ದು. ಆ ರೀತಿಯಲ್ಲಿ ನೀಟಾಗಿ ತೊಳ್ಕೊಂಡು ಇದರಲ್ಲಿರೋ ನೀರನ್ನೆಲ್ಲನೂ ಬಸಿದು ಬಿಟ್ಟು ಸೋಸ್ಕೋಬೇಕು. ಅಂದರೆ ನೀರಿನ ಅಂಶ ಏನೂ ಇರಬಾರ್ದು. ಆ ರೀತಿಯಲ್ಲಿ ನೀರೆಲ್ಲನೂ ಒಂದು ಬಟ್ಟೆ ಅಥವಾ ಯಾವುದಾದ್ರೂ ಜರಡಿ ಅಂದರೆ ಫಿಲ್ಟ್ರ್ ಇರ್ತಲ್ಲ, ಅದರ ಸಹಾಯದಿಂದ ನೀವು ನೀರನ್ನ ಬಗ್ಗಿಸ್ಕೋಬೋದು. ಇದನ್ನು ನಾನು ಒಂದು ಬಟ್ಟೆನಲ್ಲಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೊಳಕೆ ಕಟ್ಟೋದಕ್ಕೆ ತುಂಬ ಸುಲಭ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮೊಳಕೆ ಕಟ್ತೀರ. ಯಾವ ರೀತಿಯಲ್ಲಿ ಮಾಡಿದ್ರೆ ಬೇಗ ಬರುತ್ತೆ, ಹಾಗೆ ಚೆನ್ನಾಗಿ ಮೊಳಕೆ ಬರುತ್ತೆ, ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಯಾವುದಾದ್ರೂ ಸ್ವಲ್ಪ ತೆಳ್ಳಗಿರೋ ಬಟ್ಟೆನಲ್ಲಿ ಈ ಥರ ಗಟ್ಟಿಯಾಗಿ ಕಟ್ಟಿ ಇಟ್ಬಿಡಬೇಕು. ಇದನ್ನು 6ರಿಂದ 8 ಗಂಟೆ ಕಟ್ಟಿ ಇಡಬೇಕಾಗತ್ತೆ. ಆ ಥರ ಕಟ್ಟಿಟ್ರೇ ಮೊಳಕೆ ಬರೋದಕ್ಕೆ ಸಾಧ್ಯ. ನಾನು ಒಂದು ದಿನ ಫುಲ್ಲು ಅದನ್ನು ಕಟ್ಟಿಕ್ಕಿದ್ದೆ. ಜಾಸ್ತಿ ಉದ್ದ ಮೊಳಕೆ ಬರಬಾರ್ದು ಸ್ನೇಹಿತರೆ. ಆ ಥರ ಮೊಳಕೆ ಬಂದರೆ ಇದನ್ನು ಫ್ರೈ ಮಾಡುವಾಗ ಮೊಳಕೆ ಎಲ್ಲನೂ ಉದುರೋಗ್ಬಿಡುತ್ತೆ, ಅದರಲ್ಲಿ ಇರಲ್ಲ, ಹಾಗೆ ಸೀದೋಗ್ಬಿಡುತ್ತೆ ಜಾಸ್ತಿ ಮೊಳಕೆ ಬಂದರೆ. ಸ್ವಲ್ಪ ರಾಗಿ ರಾಗಿಯಿಂದ ಹೊರಗಡೆ ಸ್ವಲ್ಪ ಬೆಳ್ಳಗೆ ಕಾಣಿಸಿದ್ರೆ ಸಾಕು. ಇಲ್ಲೇನು ಕಾಣಿಸ್ತಿದೆಯಲ್ಲ ಅದೇ ರೀತಿ ಆದರೆ ಸಾಕು. ನಾನು ಇದನ್ನು ಸ್ವಲ್ಪ ಗಾಳಿಗೆ ಆರಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ತೇವಾಂಶ ಇದೆ, ಅದಕ್ಕೋಸ್ಕರ ತೆಳ್ಳಗಿರೋ ಬಟ್ಟೆ ಮೇಲೆ ಸ್ವಲ್ಪ ಆರಕ್ಕೆ ಬಿಡಬೇಕು. ಮನೆ ಒಳಗಡೆನೇ ಆರಿಸ್ಕೊಳ್ಳಿ, ಬಿಸಿಲಿಗೇನೂ ಹಾಕೋದು ಬೇಕಾಗಿಲ್ಲ. 2ರಿಂದ 3 ಗಂಟೆ ಮನೆ ಒಳಗಡೆನೇ ಈ ಥರ ಆರಕ್ಕೆ ಬಿಟ್ಟರೆ ಚೆನ್ನಾಗಿ ಆರ್ಕೊಳ್ಳುತ್ತೆ, ಅಂದರೆ ತೇವಾಂಶ ಇರಲ್ಲ. ನೋಡಿ, ಜಾಸ್ತಿ ಮೊಳಕೆ ಬಂದಿಲ್ಲ, ಹದವಾಗಿ ಬಂದಿದೆ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡ್ರೆ ಮೊಳಕೆ ಏನು ಬಂದಿದೆಯಲ್ಲ ಅದೆಲ್ಲನೂ ಸೀದೋಗ್ಬಿಡುತ್ತೆ. ಸ್ನೇಹಿತರೆ, ನಮಗೆಲ್ಲನೂ ಇದೇ ರೀತಿಯಲ್ಲಿ ರಾಗಿ ಮೊಳಕೆ ಸರಿಯನ್ನು ಕೊಡ್ತಾ ಇದ್ರಂತೆ ನಮ್ಮಮ್ಮ ಹೇಳಿದ್ದು. 90s ಕಿಡ್ಸಿಗೆ ಹೆಲ್ದಿಯಾಗಿ ಬೆಳೆಯೋದಕ್ಕೆ ಈ ರೀತಿಯಲ್ಲಿ ರಾಗಿ ಮೊಳಕೆ ಸರಿನ ಕೊಡ್ತಾ ಇದ್ದಿದ್ದು. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಬೆಳವಣಿಗೆ ಚೆನ್ನಾಗಾಗುತ್ತೆ, ಅಂದರೆ ಬೋನ್ ತುಂಬ ಸ್ಟ್ರಾಂಗ್ ಆಗುತ್ತೆ, ಬೆಳವಣಿಗೆ ಚೆನ್ನಾಗಾಗುತ್ತೆ, ಹಾಗೆ ಹೆಲ್ದಿಯಾಗೂ ಇರುತ್ತೆ. ನೀವು ಅಂಗಡಿಗಳಲ್ಲಿ ಸೆರ್ಲ್ಯಾಕ್ ಅದೆಲ್ಲ ಕೊಡೋದಕ್ಕಿಂತ ಈ ರೀತಿಯಲ್ಲಿ ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ನಿಮಗೂ ಒಂದು ತೃಪ್ತಿ ಇರುತ್ತೆ, ಹೆಲ್ದಿಯಾಗಿ ಕೊಟ್ಟಿದ್ದೀವಿ ಅನ್ನೋ ಒಂದು ಮನಸ್ಸಿಗೆ ಒಂದು ನಮಗೆ ಗೊತ್ತಿರುತ್ತೆ. ನಾವು ಮನಸ್ಸಿಗೆ ಮುಟ್ಕೊಂಡು ಹೇಳೋ ಥರ ನಾವು ಹೆಲ್ದಿಯಾಗಿ ನಮ್ಮ ಮಕ್ಕಳಿಗೆ ಬೆಳೆಸ್ತಾ ಇದ್ದೀವಿ ಅನ್ನೋ ಥರ ಇರುತ್ತೆ. ನೋಡಿ, ನೀಟಾಗಿ ಫ್ರೈ ಮಾಡ್ಕೋಬೇಕು.
ಒಳ್ಳೆ ರಾಗಿನ ಸೆಲೆಕ್ಟ್ ಮಾಡಿ ತೊಗೊಬನ್ನಿ. ನೋಡಿ, ಈ ಥರ ಕೊಡೋದ್ರಿಂದ ಮಕ್ಕಳಿಗೆ ಬೆಳವಣಿಗೆ ಜೊತೆಗೆ ಬುದ್ಧಿ ಬೆಳವಣಿಗೆಯೂ ಚೆನ್ನಾಗಾಗುತ್ತೆ. ಇದ್ರ ಜೊತೆಗೆ ನಾನು ಇವತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ಯಾವ್ದ್ಯಾವುದು ಅಂದರೆ ನಿಮ್ಮ ಮನೇಲಿ ಯಾವುದು ಡ್ರೈ ಫ್ರೂಟ್ಸ್ ಇರುತ್ತಲ್ಲ ಅದನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಬಾದಾಮಿ, ಗೋಡಂಬಿ, ಪಿಸ್ತಾ ಹಾಕ್ಕೊಂಡಿದ್ದೀನಿ. ಸಿಕ್ಕಿದ್ರೆ ವಾಲ್ನಟ್ ಕೂಡ ಹಾಕ್ಕೋಬೋದು. ಇದೆಲ್ಲನೂ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಇದೆಲ್ಲ ಹಾಕೋದ್ರಿಂದ ನೀವು ಅಂಗಡಿಗಳಲ್ಲಿ ಯಾವ ರೀತಿ ಸೆರ್ಲ್ಯಾಕೆಲ್ಲ ತೊಗೊಬಂದು ಕೊಡ್ತೀರಲ್ಲ ಅದೇ ರೀತಿ ರುಚಿ ಇರುತ್ತೆ. ಹಾಗೆ ಮಕ್ಕಳಿಗೂ ತುಂಬ ಒಳ್ಳೆಯದು, ಮೋಷನ್ ಕೂಡ ಚೆನ್ನಾಗಾಗುತ್ತೆ. ರಾಗಿ ಜೊತೆ ಇದ್ರೂ ಸೇರಿಸೋದ್ರಿಂದ ಮಕ್ಕಳಿಗೆ ಮೋಷನ್ ಕೂಡ ಚೆನ್ನಾಗಾಗುತ್ತೆ, ಹೊಟ್ಟೆನೂ ಕ್ಲೀನ್ ಇರುತ್ತೆ. ಸ್ನೇಹಿತರೆ, ಇದೇ ರೀತಿಯಲ್ಲಿ ನಾವು ಹೆಲ್ತ್ ಮಿಕ್ಸ್ ಪೌಡರ್ನ ಸೇಲ್ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಮೊಳಕೆ ರಾಗಿ ಸರಿನೂ ಸೇಲ್ ಮಾಡ್ತೀವಿ. ಯಾರಿಗಾದ್ರೂ ಬೇಕು ಅಂದರೆ ಆರ್ಡ್ರ್ ಮಾಡ್ಬೋದು. ನಾನು ಆರ್ಡ್ರಿಗೆ ನಂಬರ್ನ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಆ ನಂಬರ್ಗೆ ಆರ್ಡ್ರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮಕ್ಕಳ ಜೀರ್ಣಕ್ರಿಯೆ ಹೆಚ್ಚಿಸೋದಕ್ಕೆ ನಾನು ಇದಕ್ಕೆ ಜೀರಿಗೆ, ಏಲಕ್ಕಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬಡೆ ಸೊಪ್ಪು, ಹಾಗೆ ಒಂದು 8ರಿಂದ 10 ಕಾಳು ಮೆಣಸು, ಹಾಗೆ ಸ್ವಲ್ಪ ಕೇಸರಿ. ಕೇಸರಿ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ ಅಥವಾ ಹಾಕೋದೇ ಇದ್ರೂ ನಡೆಯುತ್ತೆ. ಇದೆಲ್ಲನೂ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ, ಜಾಸ್ತಿ ಹುರಿಯೋದೇನು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದೇ ರೀತಿಯಲ್ಲಿ ಹೆಲ್ದಿಯಾಗಿ ಮನೆಯಲ್ಲಿ ಮಾಡಿರುವಂಥ ರಾಗಿ ಮೊಳಕೆ ಸರಿ, ಹಾಗೆ ರಾಗಿ ಚಾಕೋ ಮಾಲ್ಟ್ ಜೊತೆಗೆ ಮಕ್ಕಳಿಗೆ ಸಿರಿಧಾನ್ಯಗಳ ಪುಡಿ ಅಂದರೆ ನವಧಾನ್ಯಗಳ ಪುಡಿನ ನಾವು ಸೇಲ್ ಮಾಡ್ತೀವಿ. ಯಾರಿಗಾದ್ರೂ ಬೇಕಿದ್ದರೆ ಸ್ಕ್ರೀನಲ್ಲಿ ಕಾಣಿಸೋ ನಂಬರ್ಗೆ ಆರ್ಡ್ರ್ ಮಾಡಿ. ಒಂದು 2 to 3 ಡೇಸಲ್ಲಿ ಡೆಲಿವರಿ ಸಿಗುತ್ತೆ ನಿಮಗೆ. ಹೆಲ್ದಿಯಾಗಿ ಮಕ್ಕಳಿಗೆ ಮನೆಯಲ್ಲಿ ಮಾಡಿ ಕೊಡ್ಬೋದು. ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಸ್ಕ್ರೀನಲ್ಲಿ ಕಾಣಿಸೋ ನಂಬರ್ಗೆ ಆರ್ಡ್ರ್ ಮಾಡಿ. ನೋಡಿ, ನಾನು ಇದೆಲ್ಲನೂ ಫ್ರೈ ಮಾಡ್ಕೊಂಡಿದ್ನಲ್ಲ, ಇದೆಲ್ಲನೂ ಇವಾಗ ಮಿಲ್ಲಿಗೆ ಕಳಿಸಿ ಪುಡಿ ಮಾಡಿಸ್ಕೊಂಡು ಬರ್ತಾಯಿದ್ದೀನಿ. ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿದ್ರೆ ತುಂಬ ನುಣ್ಣಗೆ ಪುಡಿ ಸಿಗುತ್ತೆ. ನೋಡಿ, ನಾನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. 1 kg ರಾಗಿ ಹಾಕಿದ್ರೆ ನಿಮಗೆ 2 kgಯಷ್ಟು ಹುಡಿ ಸಿಗುತ್ತೆ. 1.5ರಿಂದ 2 kgಯಷ್ಟು ರಾಗಿ ಮಾಲ್ಟ್ ಪೌಡ್ರು ಸಿಗುತ್ತೆ. ನೋಡಿ, ಇದನ್ನು ಇವಾಗ ಹೇಗೆ ಪ್ರಿಪೇರ್ ಮಾಡಿ ಕೊಡಬೇಕು ಅಂದರೆ ಮಕ್ಕಳಿಗೆ ತಿನ್ನಿಸೋದಕ್ಕೆ ಯಾವ ರೀತಿಯಲ್ಲಿ ಇದನ್ನು ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಒಂದು ಬೌಲಿಗೆ ನಾನು ನಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಮಾಲ್ಟ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ನಾನಿದು ನಿಮಗೆ ಮಾಡಿ ತೋರಿಸೋದಕ್ಕೆ ನಾನು ಮಕ್ಕಳಿಗೆ ಇದೇ ರೀತಿಯಲ್ಲಿ ಕೊಡೋದು. ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಗಂಟಿಲ್ಲದೆ ಇರೋ ರೀತಿಯಲ್ಲಿ ಬಿಡಿಸ್ಕೋಬೇಕಾಗತ್ತೆ.
ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಇನ್ನೊಂದು ಕಡೆ ನಾನು ಒಂದು ಗ್ಲಾಸ್ ನೀರನ್ನ ಇಟ್ಕೊಂಡಿದ್ದೆ ಬಿಸಿ ಆಗೋದಕ್ಕೆ. ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಮಾಲ್ಟ್ ಪೌಡ್ರನ್ನ ಇದರಲ್ಲಿ ಸೇರಿಸ್ಕೋಬೇಕಾಗತ್ತೆ. ಯಾವುದೇ ಥರ ಗಂಟಿರಬಾರ್ದು, ಗಂಟಿದ್ರೆ ಚೆನ್ನಾಗಿ ಬರಲ್ಲ ಮಾಲ್ಟು. ಈ ಥರ ಈ ಬಿಸಿನೀರಲ್ಲಿ ಈ ಮಾಲ್ಟ್ ಪೌಡ್ರನ್ನ ಹಾಕಿದ ತಕ್ಷಣ ಚೆನ್ನಾಗಿ ಗಂಜಿ ಥರ ಬರುತ್ತೆ, ತಿಕ್ಕಾಗಿ ಬರುತ್ತೆ. ಇದೇ ಸರಿಯಾದಂಥ ಹದ. ಈ ರೀತಿಯಲ್ಲಿ ಮಾಡಿಕೊಡಿ ಮಕ್ಕಳಿಗೆ. ನಿಮಗೆ 6 ತಿಂಗಳು ಮಕ್ಕಳು ಅಥವಾ 8 ತಿಂಗಳು ಮಕ್ಕಳಾದರೆ ಸ್ವಲ್ಪ ತೆಳ್ಳಗೆ ಮಾಡಿಕೊಡಿ, ಅಥವಾ 1 ವರ್ಷ ಮಕ್ಕಳು ಅಂದರೆ ಮಕ್ಕಳು ಕೂತ್ಕೋತಾರೆ ಆ ರೀತಿಯಲ್ಲಿ ಇರುವಾಗ ಸ್ವಲ್ಪ ತಿಕ್ಕಾಗಿ ಕೊಡಿ, ಅವರಿಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇವಾಗ ಈ ರೀತಿಯಲ್ಲಿದ್ದಾಗ 6 ತಿಂಗಳು ಮಗು ಅಥವಾ 8 ತಿಂಗಳು ಮಗು ಇದ್ದಾಗ ಈ ಕನ್ಸಿಸ್ಟೆನ್ಸಿ ಅಂದರೆ ಈ ಪದರದಲ್ಲಿ ಈ ರೀತಿಯಲ್ಲಿ ಮಾಡಿಕೊಡಿ. ಸ್ವಲ್ಪ ತುಪ್ಪ ಬೇಕಿದ್ದರೆ ಹಾಕೋಬೋದು, ಮಕ್ಕಳಿಗೆ ಒದಗತ್ತೆ ಅಂದರೆ ತುಪ್ಪ ಹಾಕಿ, ಇಲ್ಲಾಂದರೆ ತುಪ್ಪನ ಸ್ಕಿಪ್ ಮಾಡ್ಬೋದು. ನೋಡಿದ್ರೆಲ್ಲ ತುಂಬ ಹೆಲ್ದಿಯಾಗಿ ರಾಗಿ ಮಾಲ್ಟ್ ಹೇಗೆ ಮಾಡೋದು ಅಂತ. ಅದು ರಾಗಿ ಮೊಳಕೆ ಕಟ್ಟಿದ ರಾಗಿ ಸರಿ, ಇದನ್ನು ಮಕ್ಕಳಿಗೆಲ್ಲ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ.